Hi friends, welcome back to Kalavathi Kumar's kitchen. ಇವತ್ತು ಸಮ್ಮರ್ ಆಗಿರೋದ್ರಿಂದ ಮತ್ತು ಕರ್ಬೂಜ ಸೀಸನ್ ಆಗಿರೋದ್ರಿಂದ ಒಂದು ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಒಂದು ಕರ್ಬೂಜ ಜ್ಯೂಸ್ ಮಾಡೋಣ. ನಾನು ಕರ್ಬೂಜ ಜ್ಯೂಸಲ್ಲಿ ನಾನು ಸುಮಾರು ಇದು ಒಂದು ಎರಡು ಕೆ ಜಿ ಆಗಷ್ಟು ಕಾಯಿ ಇತ್ತು, ಅದರಲ್ಲಿ ನಾನು ಅರ್ಧ ಯೂಸ್ ಮಾಡ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಿ ಒಂದು ಕಪ್ ಆಗಷ್ಟು ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಗಾರ್ನಿಷಿಂಗ್ ಬೇಕಾಗುತ್ತೆ, ಸ್ವಲ್ಪ ನಿಂಬೆ ರಸ ಬೇಕಾಗುತ್ತೆ, ಎರಡು ಏಲಕ್ಕಿ. ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗಷ್ಟು ನಾನು ಬೆಲ್ಲ ನಾನು ಬೆಲ್ಲದ ಪುಡಿನ ನೀರಲ್ಲಿ ಒಂದು ಅರ್ಧ ಲೀಟ್ರ್ ನೀರು ಹಾಕಿ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಯಾ ಸೀಡ್ಸ್ ಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಅದು ಹೀಟ್ ಆಗಿರೋದ್ರಿಂದ ನಾನು ಚಿಯಾ ಸೀಡ್ಸ್ ಒಂದು ಅರ್ಧದಿಂದ ಒಂದು ಸ್ಪೂನ್ ಯೂಸ್ ಮಾಡ್ತೀನಿ. ಸ್ವಲ್ಪ ನಿಂಬೆ ರಸ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಜಾರ್ ತೊಗೊಂಡು ನಾನು ಕರ್ಬೂಜ ಕಟ್ ಮಾಡಿರೋ ಹೋಳುಗಳನ್ನ ಅಥವಾ ಜ್ಯೂಸ್ ಜಾರ್ ಅಥವಾ ನಾರ್ಮಲ್ ಜಾರಲ್ಲಿ ನೀವು ಸ್ವಲ್ಪ ನುಣ್ಣಗೆ ನೀರು ಹಾಕ್ತೀರ ನಾವು ರುಬ್ಕೊಬೇಕಾಗುತ್ತೆ. ಈ ರುಬ್ಕೊಂಬೋಣ. ಅಷ್ಟರಲ್ಲಿ ಎರಡು ಅಕ್ಕಿನ ಸ್ವಲ್ಪ ನಾವು ಏಲಕ್ಕಿ ಎರಡು ಇರೋದನ್ನ ಸ್ವಲ್ಪ ನಾವು ಜಜ್ಜಿ ಪೌಡ್ರ್ ಮಾಡಿ ಇಟ್ಕೊಬೇಕಾಗುತ್ತೆ. ಇದು ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ನೋಡಿ ಫ್ರೆಂಡ್, ಮಿಕ್ಸಿಗೆ ಹಾಕಿ ಸ್ವಲ್ಪ ನಾನು ನುಣ್ಣಗೆ ಪ್ಯೂರಿ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ಸಾಕು. ಇದು ನಾನು ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ನಾನು ನಿಮ್ಗೆ ಸ್ವಲ್ಪ ತರಿ ತರಿ ಬೇಕಾದರೆ ತರಿ ತರಿಯಾಗೂ ನೀವು ಹಾಕ್ಕೊಬೋದು. ಈಗ ನಾನು ಬೆಲ್ಲ ಕರಗಿಸಿಟ್ಟಿದ್ದೀನಲ್ಲ, ಅದನ್ನು ಸ್ವಲ್ಪ ನಾನು ಫಿಲ್ಟ್ರ್ ಮಾಡ್ಕೊತೀನಿ. ಸುಮಾರು ಒಂದು ಅರ್ಧ ಲೀಟ್ರ್ ಆಗೋಷ್ಟು ನಾನು ನೀರು ಯೂಸ್ ಮಾಡಿದ್ದೀನಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಜಾರೊಳಗಡೆ ಇನ್ನೊಂಚೂರು ನೀರು ಬೆಲ್ಲದ್ದು ನಾವು ಇದು ಹಾಕಿ ಪಾನ್ಕನೆ ಸ್ವಲ್ಪ ಜ್ಯೂಸ್ ಹಾಕ್ಕೊಂಡು ಚೆನ್ನಾಗಿ ಇಷ್ಟಾದರೆ ನಮಗೆ ಸಾಕು. ಇದೊಂದು ಸೈಡ್ಗೆ ಇಟ್ಬಿಡೋಣ. ಮತ್ತು ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಎರಡು ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ನಿಂಬೆ ರಸ, ಸ್ವಲ್ಪ ನಮಗೆ ನಿಂಬೆ ರಸ ಬೇಕಾಗುತ್ತೆ. ಒಂದು ಸ್ಪೂನ್ ಆಗೋಷ್ಟು ನಿಂಬೆ ರಸ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಕರ್ಬೂಜ ಶರಬತ್ತು ರೆಡಿಯಾಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೋಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಗಾರ್ನಿಷಿಂಗ್ ಮಾಡೋಣ. ಐಸ್ ಟ್ಯೂಬ್ಸ್ನ ನಾನು ನೀವು ಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಚಿಲ್ ಮಾಡಿ ಹಾಕ್ಕೊಬೋದು. ನಾನು ಡೈರೆಕ್ಟಾಗಿ ನೋಡಿ ಐಸ್ ಟ್ಯೂಬ್ಸು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಚಿಯಾ ಸೀಡ್ಸು ನೀವು ಬೇಕು ಅಂದರೆ ಯೂಸ್ ಮಾಡ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕರ್ಬೂಜ ನಾನು ಕಟ್ ಮಾಡಿಟ್ಟಿದ್ದೀನಲ್ಲ, ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಬಾಯಿಗೆ ಇದು ಚೆನ್ನಾಗಿ ಸಿಗುತ್ತೆ ನಮಗೆ. ನಿಮಗೆ ಕೋಲ್ಡ್ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕ್ಕೊಳ್ಳಿ.
ಮತ್ತು ಚಿಯಾ ಸೀಡ್ಸು ಮತ್ತು ಕರ್ಬೂಜ ಹಣ್ಣು ಕಟ್ ಮಾಡಿರೋ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಕರ್ಬೂಜ ಜ್ಯೂಸು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಯಾಕೆ ಈಗ ಸಮ್ಮರ್ ಆಗಿರೋದ್ರಿಂದ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.